ನಮಸ್ತೆ ಕರ್ನಾಟಕ, ಎಲ್ರಿಗೂ ಸ್ವಾಗತ. ನಾನು SHAMSHEER BUDOLI. Lok Sabha ಚುನಾವಣಾ ಅಖಾಡ ಮತ್ತಷ್ಟು ರಂಗೇರ್ತಾ ಇದೆ. ಈ ಹೊತ್ತಿನಲ್ಲಿ ಕೆಲವರಿಗೆ ಟಿಕೆಟ್ ಸಿಕ್ಕಿದ್ರೆ ಕೆಲವರಿಗೆ ಟಿಕೆಟ್ ಸಿಕ್ಕಿಲ್ಲ ಎಂಬ ಬೇಸರ. ಈ ಮಧ್ಯೆ ಹಣದ ವಿಚಾರ ಮತ್ತಷ್ಟು ಚರ್ಚೆ ಆಗ್ತಾ ಇದೆ. ದುಡ್ಡಿಲ್ಲದ ಕಾರಣ ಲೋಕಸಭಾ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಲ್ಲ ಅಂತ ಇತ್ತೀಚೆಗೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಒಂದು ಹೇಳಿಕೆಯನ್ನು ನೀಡಿದರು. ಈ ಕುರಿತಾದಂತಹ ಚರ್ಚೆ ಬಹಳಷ್ಟು ಆಗ್ತಾ ಇದೆ. ಈ ಮಧ್ಯೆ ಪ್ರತಿ ಬಾರಿ ಚುನಾವಣಾ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಚುನಾವಣೆಯ ಉದ್ದೇಶಕ್ಕೆ ಇಂತಿಷ್ಟು ಹಣವನ್ನ ಖರ್ಚು ಮಾಡಬಹುದು ಎಂದು ಚುನಾವಣಾ ಆಯೋಗ ಒಂದು ಮಿತಿಯನ್ನ ನಿಗದಿಪಡಿಸಿದೆ. ಈ ಮಿತಿಯನ್ನ ಮೀರಿ ಅಭ್ಯರ್ಥಿಗಳು ಅಕ್ರಮವಾಗಿ ಹಣ ಅಥವಾ ಉಡುಗೊರೆ ಹಂಚುವುದು ಕೂಡ ಗುಟ್ಟಾಗಿ ಏನು ಉಳಿದಿಲ್ಲ. ಆದರೂ ಕೂಡ ಆಯೋಗ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳ ಖರ್ಚಿಗೆ ಸದ್ಯ ನಿಗದಿಪಡಿಸಿರುವಂತಹ ಮಿತಿ 95 ಲಕ್ಷ ರೂಪಾಯಿ. ಅದೇ ರೀತಿ ವಿಧಾನಸಭಾ ಚುನಾವಣೆಗೆ 40 ಲಕ್ಷ ರೂಪಾಯಿ ಖರ್ಚಿನ ಮಿತಿಯನ್ನು ನಿಗದಿಪಡಿಸಲಾಗಿದೆ. ಹಾಗಾದರೆ ದೇಶದಲ್ಲಿ ಮೊದಲ ಬಾರಿಗೆ ಲೋಕಸಭಾ ಚುನಾವಣಾ ಆದಾಗ ಅಭ್ಯರ್ಥಿಯ ಖರ್ಚಿಗೆ ಎಷ್ಟು ಮೊತ್ತವನ್ನು ನಿಗದಿಪಡಿಸಲಾಗಿತ್ತು, ಆಮೇಲೆ ಯಾವಾಗೆಲ್ಲ ಚುನಾವಣಾ ಖರ್ಚಿನ ಮಿತಿ ಹೆಚ್ಚು ಮಾಡಲಾಯಿತು ಎಂಬುದರ ಬಗ್ಗೆ ನಾವು ನೋಡ್ತಾ ಹೋಗೋಣ. 1951-52 ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಲೋಕಸಭೆಯ ಅಭ್ಯರ್ಥಿಗಳು ಗರಿಷ್ಠ 25,000 ರೂಪಾಯಿಗಳನ್ನು ಖರ್ಚು ಮಾಡೋಕೆ ಅವಕಾಶ ನೀಡಲಾಗಿತ್ತು. 1971ರಲ್ಲಿ ಹೆಚ್ಚಿನ ರಾಜ್ಯಗಳಲ್ಲಿ ವೆಚ್ಚದ ಮಿತಿಯನ್ನು 35,000 ರೂಪಾಯಿಗೆ ಹೆಚ್ಚಳ ಮಾಡಲಾಗಿತ್ತು. ಇನ್ನು 1980ರಲ್ಲಿ ಪ್ರತಿ ಅಭ್ಯರ್ಥಿಗೆ ಗರಿಷ್ಠ 1 ಲಕ್ಷ ರೂಪಾಯಿಗೆ ಖರ್ಚಿನ ಮಿತಿಯನ್ನು ಏರಿಕೆ ಮಾಡಲಾಗಿತ್ತು. ಇನ್ನು 1984ರಲ್ಲಿ ಕೆಲವು ರಾಜ್ಯಗಳಲ್ಲಿ 1.5 ಲಕ್ಷಕ್ಕೆ ಮತ್ತು ಸಣ್ಣ ರಾಜ್ಯಗಳಲ್ಲಿ 1.3 ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿತ್ತು. 1ರಿಂದ 2 ಸೀಟುಗಳನ್ನು ಹೊಂದಿರುವಂತಹ ರಾಜ್ಯಗಳು 1 ಲಕ್ಷಕ್ಕೆ ಮಿತಿಯನ್ನ ಮಾಡಿದರೆ, ಚಂಡೀಗಢದಂತಹ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 50,000 ರೂಪಾಯಿ ನಿಗದಿ ಮಾಡಲಾಗಿತ್ತು. ಇನ್ನು ನಾವು 1996ರಲ್ಲಿ ಹೆಚ್ಚಿನ ರಾಜ್ಯಗಳಿಗೆ ಚುನಾವಣಾ ವೆಚ್ಚದ ಮಿತಿ 4.55 ಲಕ್ಷ ರೂಪಾಯಿಗೆ ಮಿತಿ ಹೆಚ್ಚಳ ಮಾಡಲಾಗಿತ್ತು. ಅಂದರೆ 4.5 ಲಕ್ಷಕ್ಕೆ ಆ ಮಿತಿಯನ್ನು ಹೆಚ್ಚಳ ಮಾಡಲಾಗಿತ್ತು. ಇನ್ನು 1998ರಲ್ಲಿ ಚುನಾವಣಾ ವೆಚ್ಚದ ಮಿತಿ 15 ಲಕ್ಷ ರೂಪಾಯಿಗೆ ಹೆಚ್ಚಳ ಮಾಡಲಾಗಿತ್ತು. ಇನ್ನು 2004ರಲ್ಲಿ 25 ಲಕ್ಷ ರೂಪಾಯಿಗೆ ಚುನಾವಣಾ ಖರ್ಚನ್ನು ಏರಿಕೆ ಮಾಡಲಾಗಿತ್ತು. 2014ರಲ್ಲಿ 70 ಲಕ್ಷ ರೂಪಾಯಿಗೆ ಚುನಾವಣಾ ವೆಚ್ಚದ ಮಿತಿಯನ್ನು ಹೆಚ್ಚಳ ಮಾಡಲಾಗಿತ್ತು. ಇದೀಗ 2024 ಸದ್ಯದ ಚುನಾವಣೆಯಲ್ಲಿ 95 ಲಕ್ಷ ರೂಪಾಯಿಗೆ ನಿಗದಿ ಮಾಡಿರುವಂಥದ್ದು. ಹೀಗಾಗಿ ಚುನಾವಣೆ ಬಂದಾಗ ಚುನಾವಣೆಯ ಸ್ಪರ್ಧೆ ಮಾಡೋಕೆ ಅಥವಾ ಚುನಾವಣೆಯಲ್ಲಿ ಟಿಕೆಟ್ ಗೆಲ್ಲೋಕೆ ಹಣ ಮುಖ್ಯ ಎಂಬ ವಿಚಾರದ ಮಧ್ಯೆ ಎಲ್ಲದರ ಮಾಹಿತಿಯನ್ನು ನಿಮಗೆ ನೀಡಬೇಕಾಯಿತು. ಸದ್ಯ ಇದುವೇ ಈ ಹೊತ್ತಿನ ಮಾಹಿತಿ. ಮತ್ತೆ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಅಂತ ಹೇಳುತ್ತಾ, ನನ್ನ ಫೇಸ್ಬುಕ್, ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ thank you.